ಅಫ್ಘಾನಿಸ್ತಾನ ದೇಶದ ರಾಜಧಾನಿ ಯಾವುದು? Option A Islamabad, option B Dhaka, option C Kabul, option D Baghdad.
Three, two,
ಸರಿಯಾದ ಉತ್ತರ ಆಪ್ಷನ್ ಸಿ ಕಾಬೂಲ್ ಎನ್ನುವುದು ಅಫ್ಘಾನಿಸ್ತಾನ ದೇಶದ ರಾಜಧಾನಿಯಾಗಿದೆ. ಭಾರತದ ಯಾವ ವ್ಯಕ್ತಿಯ ಕಾರ್ನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ? ಆಪ್ಷನ್ ಎ ಪ್ರಧಾನಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಬಿ ಮುಖ್ಯಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಸಿ I P S ಆಫೀಸರ್ನ ಕಾರಿನಲ್ಲಿ, ಆಪ್ಷನ್ ಡಿ ರಾಷ್ಟ್ರಪತಿ ಕಾರಿನಲ್ಲಿ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ. ಯಾವ ಜೀವಿ ತನ್ನ ಮರಿಗಳಿಗೆ ಜನ್ಮ ನೀಡಿ ಮರಣಿಸುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಕಾಗೆ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು ತನ್ನ ಮರಿಗಳಿಗೆ ಜನ್ಮವನ್ನು ನೀಡಿ ಮರಣಿಸುತ್ತದೆ. ಯಾವ ದೇಶವು ಕೋತಿಗಳು ಸೇವೆ ಸಲ್ಲಿಸುವ ರೆಸ್ಟೋರೆಂಟ್ ಅನ್ನು ಹೊಂದಿದೆ? Option A Russia, option B America, option C Japan, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ ದೇಶವು ಕೋತಿಗಳು ಸೇವೆ ಸಲ್ಲಿಸುವ ರೆಸ್ಟೋರೆಂಟ್ ಅನ್ನು ಹೊಂದಿದೆ. ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿಯಾಗಿದೆ. ಆನೆಯ ಸೊಂಡಿಲಲ್ಲಿ ಒಟ್ಟು ಎಷ್ಟು ಮಾಂಸಖಂಡಗಳಿರುತ್ತದೆ? ಆಪ್ಷನ್ ಎ ಇಪ್ಪತ್ತು ಸಾವಿರ ಮಾಂಸಖಂಡಗಳು, ಆಪ್ಷನ್ ಬಿ ನಲವತ್ತು ಸಾವಿರ ಮಾಂಸಖಂಡಗಳು, ಆಪ್ಷನ್ ಸಿ ಐದು ಸಾವಿರ ಮಾಂಸಖಂಡಗಳು, ಆಪ್ಷನ್ ಡಿ ಹನ್ನೆರಡು ಸಾವಿರ ಮಾಂಸಖಂಡಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆನೆಯ ಸೊಂಡಿಲಲ್ಲಿ ಒಟ್ಟು ನಲವತ್ತು ಸಾವಿರ ಮಾಂಸಖಂಡಗಳಿರುತ್ತದೆ. ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಮಾತನಾಡುವ ಭಾಷೆ ಯಾವುದು? ಆಪ್ಷನ್ ಎ ತೆಲುಗು ಭಾಷೆ, ಆಪ್ಷನ್ ಬಿ ತಮಿಳು ಭಾಷೆ, ಆಪ್ಷನ್ ಸಿ ಇಂಗ್ಲಿಷ್ ಭಾಷೆ, ಆಪ್ಷನ್ ಡಿ ಹಿಂದಿ ಭಾಷೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲಿಷ್ ಭಾಷೆಯು ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಮಾತನಾಡುವ ಭಾಷೆಯಾಗಿದೆ. ಪ್ರಪಂಚದ ಎಷ್ಟು ಶೇಕಡ ಮಾವಿನ ಹಣ್ಣನ್ನು ಭಾರತವು ಬೆಳೆಯುತ್ತದೆ? ಆಪ್ಷನ್ ಎ ಹತ್ತು ಶೇಕಡ, ಆಪ್ಷನ್ ಬಿ ಇಪ್ಪತ್ತೆರಡು ಶೇಕಡ, ಆಪ್ಷನ್ ಸಿ ನಲವತ್ತೈದು ಶೇಕಡ, ಆಪ್ಷನ್ ಡಿ ಮೂವತ್ತು ಶೇಕಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೈದು ಶೇಕಡ ಮಾವಿನ ಹಣ್ಣನ್ನು ಭಾರತವು ಬೆಳೆಯುತ್ತದೆ. ಶರೀರದಲ್ಲಿ ಉಪ್ಪಿನ ಅಂಶವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಮೂಸಂಬಿ ಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಡಿ ಕಲ್ಲಂಗಡಿ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ ದೇಹದಲ್ಲಿ ಉಪ್ಪಿನ ಅಂಶವನ್ನು ಕಡಿಮೆ ಮಾಡುವ ಹಣ್ಣಾಗಿದೆ. ಹಿಂದಿಯಲ್ಲಿ ಒಟ್ಟು ಎಷ್ಟು ವರ್ಣಮಾಲೆ ಇದೆ? ಆಪ್ಷನ್ ಎ ಇಪ್ಪತ್ತೊಂಬತ್ತು, ಆಪ್ಷನ್ ಬಿ ಹತ್ತೊಂಬತ್ತು, ಆಪ್ಷನ್ ಸಿ ಐವತ್ತ ಆರು, ಆಪ್ಷನ್ ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತಾರು ವರ್ಣಮಾಲೆ ಇದೆ. ಒಬ್ಬ ವ್ಯಕ್ತಿಯು ನೀರಿಲ್ಲದೆ ಎಷ್ಟು ದಿನ ಬದುಕಬಹುದು? ಆಪ್ಷನ್ ಎ ಹತ್ತು ದಿನಗಳ ಕಾಲ, ಆಪ್ಷನ್ ಬಿ ಎರಡು ದಿನಗಳ ಕಾಲ, ಆಪ್ಷನ್ ಸಿ ಮೂರು ದಿನಗಳ ಕಾಲ, ಆಪ್ಷನ್ ಡಿ ಐದು ದಿನಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ದಿನಗಳ ಕಾಲ ಒಬ್ಬ ವ್ಯಕ್ತಿಯು ನೀರಿಲ್ಲದೆ ಬದುಕಬಹುದು. ಯಾವ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ? ಆಪ್ಷನ್ ಎ ಚೇವಿನ ಜ್ಯೂಸನ್ನು ಕುಡಿದರೆ, ಆಪ್ಷನ್ ಬಿ ನಾಚಿಕೆ ಮುಳ್ಳಿನ ಜ್ಯೂಸನ್ನು ಕುಡಿದರೆ, ಆಪ್ಷನ್ ಸಿ ಗರಿಕೆ ಹುಲ್ಲಿನ ಜ್ಯೂಸನ್ನು ಕುಡಿದರೆ, ಆಪ್ಷನ್ ಡಿ ದರ್ಬೆಯ ಜ್ಯೂಸನ್ನು ಕುಡಿದರೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಗರಿಕೆ ಹುಲ್ಲಿನ ಜ್ಯೂಸನ್ನು ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ.
ಜಗತ್ತಿನಲ್ಲಿ ಪ್ರಥಮ ಬಾರಿ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶ ಯಾವುದು? Option A America, option B Russia, option C Bharat, option D Sri Lanka. Three, two, one. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ ಜಗತ್ತಿನ ಪ್ರಥಮ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶವಾಗಿದೆ. ಯಾವ ಧರ್ಮದವರಿಗೆ ಅಜ್ಮೀರ್ ಪವಿತ್ರ ಕ್ಷೇತ್ರವಾಗಿದೆ? ಆಪ್ಷನ್ ಎ ಹಿಂದೂ ಧರ್ಮದವರಿಗೆ, ಆಪ್ಷನ್ ಬಿ ಕ್ರೈಸ್ತ ಧರ್ಮದವರಿಗೆ, ಆಪ್ಷನ್ ಸಿ ಬೌದ್ಧ ಧರ್ಮದವರಿಗೆ, ಆಪ್ಷನ್ ಡಿ ಮುಸ್ಲಿಂ ಧರ್ಮದವರಿಗೆ. Three, two, one. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಸ್ಲಿಂ ಧರ್ಮದವರಿಗೆ ಅಜ್ಮೀರ್ ಪವಿತ್ರ ಕ್ಷೇತ್ರವಾಗಿದೆ. ಸಾವಿರದ ಇಪ್ಪತ್ತೆರಡರ ಪ್ರಕಾರ ಪ್ರಪಂಚದಲ್ಲಿ ಇರುವ ಒಟ್ಟು ದೇಶಗಳು ಎಷ್ಟು? ಆಪ್ಷನ್ ಎ ನಾಲ್ನೂರ ತೊಂಬತ್ತು, ಆಪ್ಷನ್ ಬಿ ನೂರ ಇಪ್ಪತ್ತ ಮೂರು, ಆಪ್ಷನ್ ಸಿ ಇನ್ನೂರು, ಆಪ್ಷನ್ ಡಿ ನೂರ ತೊಂಬತ್ತ ಐದು.
Three, two,
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ತೊಂಬತ್ತೈದು ಒಟ್ಟು ದೇಶಗಳ ಸಂಖ್ಯೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.